Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ವ್ಲಾಗ್ಸ್ ಏನಾದರೂ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಇವತ್ತು ಪಾಲಕ್ ಸೊಪ್ಪು ಮತ್ತು ಸೌತೆಕಾಯಿನ ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೋತಾ ಇದ್ದೀನಿ. ಈ ಪಾಲಕ್ ಸೊಪ್ಪನ್ನ, ಇಷ್ಟೇ ಪಾಲಕ್ ಸೊಪ್ಪನ್ನ ನಾನು ಪಲ್ಯ ಮಾಡಿಕೊಂಡು ಬೆಳಗ್ಗೆ ಟೈಮ್ ತಿಂತೀನಿ ಅಂತ ಅಂದರೆ ನನಗೆ ಅದು ಹೊಟ್ಟೆ ತುಂಬಲ್ಲ. ಈ ಪಾಲಕ್ ಸೊಪ್ಪು ಬೆಂದಾದಮೇಲೆ ಇಷ್ಟ ಆಗಿರುತ್ತೆ, ಅದನ್ನು ತಿಂದಾದಮೇಲೆ ಪಲ್ಯ ಥರ ತಿಂದ್ಬಿಟ್ಟು ಅದ್ರ ಹಿಂದೆನೇ ಏನಾದ್ರು ಟಿಫನ್ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ಅದನ್ನು ಬಿಟ್ಟು ನಾವು ಈ ರೀತಿ ಲಿಕ್ವಿಡ್ ರೂಪದಲ್ಲಿ ಈ ಥರ ಜ್ಯೂಸ್ ಥರ ಮಾಡ್ಕೊಂಡು ಕುಡಿದ್ರೆ ನಮಗೆ ಈ ಥರ ಒಂದು ಗ್ಲಾಸು ಜ್ಯೂಸ್ನ ಕುಡಿದು ಬಿಟ್ಟರೆ ಬೆಳಗ್ಗೆ ಟೈಮು ಇದೇ ಒಂದು ಟಿಫನ್ ಥರ ಆಗಿಬಿಡುತ್ತೆ. ಇದು ಪಾಲಕ್ ಸೊಪ್ಪಿನ ಜ್ಯೂಸು ತುಂಬ ಹೊಟ್ಟೆ ತುಂಬಿದೆ ಅಂತಲೂ ಅನಿಸ್ಬಿಡುತ್ತೆ, ಮತ್ತು ನಮಗೆ ಹೊಟ್ಟೆ ಹಸಿವಾಗ್ತಿದೆ ಅಂತಲೂ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಬೆಳಗ್ಗೆ ಟೈಮು ಲಿಕ್ವಿಡ್ ರೂಪದಲ್ಲೇ ತಗೊಂಡ್ರೆ ನಮ್ಮ ವೆಯ್ಟ್ ಲಾಸ್ಗೂ ಈಸಿ ಆಗುತ್ತೆ, ನಮ್ಗೆ ಬೇರೆ ಏನು ತಿನ್ನಬೇಕು ಅಂತ ಅನಿಸೋದಿಲ್ಲ. ಈ ಥರ ಒಂದು ಜ್ಯೂ ಜ್ಯೂಸ್ನ ಕುಡಿದ್ಬಿಟ್ಟು ಒಂದು ಎರಡು ಅವರ್ ಆದಮೇಲೆ ಏನಾದರೂ ಟಿಫನ್ ತಿಂದರೆ ಅದು ಒಂದು ಸ್ವಲ್ಪ ಸರಿ ಅಂತ ಅನಿಸುತ್ತೆ. ಇದರಿಂದನೇ ಜ್ಯೂಸ್ನ ಕುಡಿದ್ಬಿಟ್ಟು ಟಿಫನ್ ತಿನ್ನೋದು ಅಷ್ಟು ಸರಿಯಲ್ಲ ಅಂದ್ಬಿಟ್ಟು ನಾನು ಈ ಜ್ಯೂಸ್ನ ಕುಡಿದ್ಬಿಟ್ಟು ಒಂದು ಎರಡು ಅವರ್ ಆದಮೇಲೆ ಏನಾದರೂ ಟಿಫನ್ನ ತಿಂತೀನಿ. ಪಾಲಕ್ ಸೊಪ್ಪಲ್ಲಿ ಪ್ರೊಲೈಟ್ ಅನ್ನೋ ಒಂದು ಅಂಶ ಇರೋದ್ರಿಂದ ನಮ್ಮ ಬ್ಲಡ್ ಪ್ರೆಷರ್ ಏನಾದರೂ ಜಾಸ್ತಿ ಆಗ್ತಿದೆ ಅಂತ ಅಂದರೆ ಬಿ ಪಿನ ಕಂಟ್ರೋಲ್ನು ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಮೊಡವೆ ಎಲ್ಲ ಜಾಸ್ತಿ ಆಗ್ತಿದೆ, ಪಿಂಪಲ್ಸ್ ಜಾಸ್ತಿ ಇದೆ ಅಂದರೆ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಮೇಯ್ನ್ಲಿ ನಮ್ಮ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೂ ಈ ಪಾಲಕ್ ಸೊಪ್ಪು ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದಕ್ಕೋಸ್ಕರ ಈ ಪಾಲಕ್ ಜ್ಯೂಸ್ನ ಮಾಡ್ಕೊಂಡಿದ್ದೆ. ಮತ್ತು ಇವತ್ತಿನ ಬೆಳಗಿನ ಟಿಫನ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಬೆಳಗಿನ ಟಿಫನ್ನ ಯಾವಾಗಲೂ ಲೈಟಾಗೆ ತಿಂದರೆ ಬೆಸ್ಟು. ಅದು ನಾವು ಬೆಳ ಬೆಳಗ್ಗೆನೇ ಇವಾಗ ಒಂದು ಜ್ಯೂಸ್ನ ಕುಡ್ದಿರ್ತೀವಿ, ಪಾಲಕ್ ಸೊಪ್ಪಿನ ಜ್ಯೂಸ್ನ ಕುಡ್ದಿರ್ತೀನಿ. ಒಂದು ಎರಡು ಅವರ್ ಆದಮೇಲೆ ಒಂದು ಸ್ವಲ್ಪ ಟಿಫನ್ನ ತಿಂದರೆ ಅದು ಸರಿ ಅಂತ ಅನಿಸುತ್ತೆ. ಅದನ್ನು ಬಿಟ್ಟು ನಾವು ಬೆಳ ಬೆಳಗ್ಗೆನೇ ಹೆವಿಯಾಗಿ ತಿಂದುಬಿಟ್ರೆ ಒಂಥರ ಆಕಳಿಕೆ ಎಲ್ಲ ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಏನೋ ಸೋಂಬೇರಿ ಥರ ಅನಿಸ್ಬಿಡುತ್ತೆ. ಮತ್ತು ಬೆಳ ಬೆಳಗ್ಗೆನೇ ಜಾಸ್ತಿ ತಿಂದುಬಿಟ್ರೆ ನಿದ್ದೆ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಬೆಳಗಿನ ಟಿಫನ್ನು ಒಂದು ಸ್ವಲ್ಪ ಲೈಟಾಗಿದ್ದರೆ ನಮ್ಮ ವೆಯ್ಟ್ ಲಾಸ್ಗೂ ಕೂಡ ಈಸಿ ಆಗುತ್ತೆ ಅಂತ ನಾನಿವತ್ತು ಈ ಥರ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಬೆಳ ಬೆಳಗ್ಗೆನೇ ಚಿತ್ರಾನ್ನ ತಿನ್ನೋದಾಗಿರ್ಬೋದು, ಅದು ಹಿಂದೆನೇ ಒಂದು ಸಲಾಡ್ನ ತಿನ್ನೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ಕೊಬಿಟ್ರೆ ಅದು ಹೆವಿ ಅಂತ ಅನಿಸ್ಬಿಡುತ್ತೆ. ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೂ ಕೂಡ ಅಷ್ಟು ಸರಿ ಅನಿಸಲ್ಲ ಅಂದ್ಬಿಟ್ಟು ನಾನು ಸಿಂಪಲ್ಲಾಗೆ ಬೆಳಗಿನ ಟಿಫನ್ನ ಮಾಡ್ಕೋತೀನಿ. ಮೇಯ್ನ್ ಟಾಪಿಕ್ಕು ನಾವು ಇವಾಗ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಮತ್ತು ಅದರಲ್ಲಿ ನಾವು ಈಗ ಟೆನ್ ಡೇಸ್ಗೆ ನಾನು ಫೈವ್ ಕೆ ಜಿ ಲಾಸ್ ಆಗಬೇಕು ಅಂತ ಕಾನ್ಸೆಪ್ಟನ್ನ ಇಟ್ಕೊಂಡು ಮಾಡ್ಕೊಬಿಡ್ಬೇಕು ಅಂತ ಸಡನ್ನಾಗಿ ಅಂದ್ಕೊಬಿಡ್ತೀವಿ. ನಾವು ಈಸಿಯಾಗಿ ನಾವು ಚೆನ್ನಾಗೇ ನಿಧಾನವಾದರೂ ಪರವಾಗಿಲ್ಲ, ನಮ್ಗೆ ಲಾಸ್ಟ್ ಲಾಂಗ್ ಲಾಸ್ಟ್ ಆದರೂ ಪರವಾಗಿಲ್ಲ, ನಮಗೆ ಒಂದು ಬೆಸ್ಟ್ ರಿಸಲ್ಟ್ ಬರಬೇಕು ಅಂತ ಅಂದ್ಬಿಟ್ಟು ನಾವು ಯಾವ ರೀತಿ ಹೆಲ್ದಿಯಾಗಿ ಯಾವುದೇ ನಾವು ಶಾರ್ಟ್ಕಟ್ನ ಮಾಡದೆ ಒಂದು ಹೆಲ್ದಿ ಡಯಟ್ನ ಮಾಡಿಕೊಂಡು ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಊಟ ಮಾಡ್ತಿದ್ರು, ನಮ್ಮ ಮನೇಲಿ ಯಾವ ರೀತಿ ಊಟ ಮಾಡ್ತಿದ್ವಿ, ಇದೇ ಬೇಸ್ನ ಇಟ್ಕೊಂಡು ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು. ಇದು ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗಿದೆ, ನಿಧಾನ ಆದರೂ ಪರವಾಗಿಲ್ಲ, ಒಂದು ಹೆಲ್ದಿಯಾದ ರಿಸಲ್ಟ್ ಬರಬೇಕು ಅನ್ನೋ ಮೈಂಡಲ್ಲಿ ಮಾಡ್ಕೊಂಡು ಹೋಗ್ತಿರ್ತೀವಿ. ಆವಾಗ ನಾವು ಟೆನ್ ಡೇಸಲ್ಲಿ ಒಂದು ಫೈವ್ ಕೆ ಜಿ ಲಾಸ್ ಆಗಿಬಿಡ್ಬೋದು ಅಂತ ಬೇಗನೆ ಲಾಸ್ ಆಗಿ ವೆಯ್ಟನ್ನ ಕಮ್ಮಿ ಮಾಡ್ಕೊಬಿಡ್ಬೇಕು ಅಂತ ಅನಿಸ್ಬಿಡುತ್ತೆ. ಅವ ಈ ವೆಯ್ಟ್ ಲಾಸು ಇದು ಚಾಲೆಂಜ್ ಅನ್ನೋ ಕಾನ್ಸೆಪ್ಟು ಎಲ್ಲರಿಗೂ ವರ್ಕ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಮನೇಲೇ ಯಾರದೇ ಡಯಟಿಷಿಯನ್ ಹೆಲ್ಪ್ ಇಲ್ಲದೆ, ಒಬ್ಬರು ನ್ಯೂಟ್ರಿಷಿಯನ್ ಹೆಲ್ಪ್ ತಗೊಳ್ದೆ, ನಮಗೇನು ಗೊತ್ತು, ನಮಗೆ ಯಾವ್ದು ತಿಂದರೆ ಒಳ್ಳೆಯದು ಅನಿಸುತ್ತೆ, ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಊಟ ಮಾಡ್ತಿದ್ರು ಅದನ್ನು ನೋಡಿಕೊಂಡು ನಾವು ಮಾಡ್ತಾ ಇರೋದ್ರಿಂದ ನಾವು ಸಡನ್ನಾಗಿ ಒಂದು ಟೆನ್ ಡೇಸಲ್ಲಿ ಫೈವ್ ಕೆ ಜಿ ಲಾಸ್ ಆಗಿಬಿಡಬೇಕು ಅಂತ ನಾವು ಯಾವಾಗ ಶಾರ್ಟ್ಕಟ್ನ ಹುಡುಕೋ ಹೋಗ್ತೀವಿ, ಆವಾಗ ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರ್ ಬೀರುತ್ತೆ. ಅದು ನಮ್ಮ ಆರೋಗ್ಯನೂ ಸರಿ ಅಂತ ಅನ್ಸೋದಿಲ್ಲ, ನಮಗೂ ಹೆಲ್ದಿ ಅಂತ ಅನ್ಸೋದಿಲ್ಲ. ಯಾರಾದರೂ ನೀವು ಡಯಟಿಷಿಯನ್ ಆಗಿರ್ಬೋದು, ನ್ಯೂಟ್ರಿಷಿಯನ್ ಆಗಿರ್ಬೋದು, ಒಬ್ಬರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮಾಡಿಕೊಂಡ್ರೆ ಅದು ಈಸಿ ಆಗುತ್ತೆ. ನಾವು ಯಾರಾದರೂ ಮನೇಲೇ ಮಾಡ್ಕೋತಿದ್ರೆ ಈ ಥರ ನಾವು ಸಡನ್ನಾಗಿ ಬೇಗನೆ ವೆಯ್ಟ್ ಲಾಸ್ ಆಗಿಬಿಡ್ಬೇಕು ಅಂತ ಯಾವಾಗ ಶಾರ್ಟ್ಕಟ್ನ ಹುಡಿಕೊಂಡು ಹೋಗ್ತೀವಿ, ಆ ಕ್ಷಣಕ್ಕೆ ನಮಗೆ ವೆಯ್ಟ್ ಲಾಸ್ ಆಗಿರುತ್ತೆ, ಆ ಟೈಮಲ್ಲಿ ವೆಯ್ಟ್ ಲಾಸ್ ಆಗಿರುತ್ತೆ. ಯಾಕಂದರೆ ನಾವು ಜಾಸ್ತಿ ಎಕ್ಸಸೈಸ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ, ಮತ್ತು ಫುಲ್ಲು ಡ ಕಮ್ಮಿಯಾಗಿ ನಾವು ಬೇರೆ ಬೇರೆ ರೆಸಿಪಿನ ಮಾಡಿಕೊಂಡು ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗದೆ ಇರೋ ಥರ ಮಾಡಿಕೊಂಡು ವೆಯ್ಟ್ ಲಾಸ್ ಆಗಿಬಿಟ್ಟಿರ್ತೀವಿ. ಆವಾಗ ಅದು ಲಾಂಗ್ ಲಾಸ್ಟಿಂಗಾಗಿ ನಮಗೆ ಉಳ್ಕೊಳ್ಳೋದಿಲ್ಲ. ನಾವು ನ್ಯಾಚುರಲ್ಲಾಗಿ ಇದು ನಿಧಾನ ಆದರೂ ಪರವಾಗಿಲ್ಲ, ಒಂದು ಹೆಲ್ದಿಯಾಗಿ ಮಾಡ್ಕೊಂಡು ಹೋಗ್ತಿರ್ತೀವಲ್ಲ, ಅದು ನಮಗೆ ನಾವು ಇರೋ ತನಕನೂ ಒಂದು ಬೆಸ್ಟ್ ರಿಸಲ್ಟ್ ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನು ಬಿಟ್ಟು ನಾವು ಈಗ ಟೆನ್ ಡೇಸಲ್ಲಿ ಒಂದು ತಿಂಗಳಲ್ಲಿ ನಾನು ಹತ್ತು ಕೆ ಜಿ ಲಾಸ್ ಆಗಿಬಿಡ್ಬೇಕು ಅಂತ ಯಾವಾಗ ಮೈಂಡಲ್ಲಿ ಅನ್ಕೋತೀವಿ, ಈಗ ನ್ಯಾಚುರಲಾಗಿ ಮಾಡೋದು ಯಾವ ಥರ ಇರುತ್ತೆ, ಈಗ ಶಾರ್ಟ್ಕಟ್ನ ಹುಡುಕೋ ಹೋಗೋದು ಯಾವ ಥರ ಇರುತ್ತೆ, ಇದೆಲ್ಲರಿಗೂ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಗೊತ್ತಿರೋರನ್ನ ಕೇಳಿ ಮಾಡಿದ್ರೆ ಅದು ಒಳ್ಳೆಯದು. ಅದನ್ನು ಬಿಟ್ಟು ನಾವು ಚಾಲೆಂಜ್ನ ತಗೋತೀವಿ ಚಾಲೆಂಜ್ನ ತಗೋತೀವಿ ಅಂತ ಅಂದರೆ ಅದು ಸರಿ ಅನಿಸಲ್ಲ ಅಂತ ನಾನು ಯಾವುದೇ ರೀತಿಯ ಚಾಲೆಂಜ್ನ ತಗೊಂಡಿಲ್ಲ. ನಮ್ಮ ಆರೋಗ್ಯಕ್ಕೂ ಕೂಡ ಅದು ಒಳ್ಳೆಯದಲ್ಲ. ಮತ್ತು ಆವಾಗ ನಮ್ಮ ಚಾಲೆಂಜ್ನ ತಗೊಂಡು ವೆಯ್ಟ್ ಲಾಸ್ನ ಕಮ್ಮಿ ಮಾಡ್ಕೋತೀವಿ. ಆವಾಗಿನ ಫುಡ್ಡೇ ಬೇರೆ ರೀತಿ ಇರುತ್ತೆ, ನಾವು ಈ ನ್ಯಾಚುರಲಾಗಿ ಮಾಡ್ತಿದ್ವಲ್ಲ ಇವಾಗಿನಿದೆ ಬೇರೆ ರೀತಿ ಇರುತ್ತೆ. ಇದಕ್ಕೆ ನಮ್ಮ ಬಾಡಿ ಅಡ್ಜಸ್ಟ್ ಆಗಿಬಿಡುತ್ತೆ. ಅದು ಟೆನ್ ಡೇಸಲ್ಲಿ ತಗೊಂಡು ಲಾಸ್ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀವಲ್ಲ, ಇವಾಗ food ತಿಂದಿರ್ತೀವಲ್ಲ, ಅದಕ್ಕೆ ವೆಯ್ಟು ಕಮ್ಮಿ ಆಗಿರುತ್ತೆ, ನಮ್ಮ ಬಾಡಿನೂ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ನಾವು ಸಡನ್ನಾಗಿ ಯಾವಾಗ ಅದನ್ನು ಬಿಟ್ಟು ಈ ಕಡೆಗೆ ನಾವು ನ್ಯಾಚುರಲ್ ನಾವು ಡೈಲಿ ತಿಂತಿದ್ವಲ್ಲ ಆ food ಕಡೆಗೆ ಬಂದಾಗ ಆಟೋಮ್ಯಾಟಿಕಲಿ ನಮ್ಮ ಬಾ ವೆಯ್ಟ್ ಗೇನ್ ಜಾಸ್ತಿ ಆಗಿಬಿಡುತ್ತೆ. ನಾವು ಕ ಫುಲ್ಲು ಕಂಟಿನ್ಯೂಸ್ ಆಗಿ ಅದನ್ನೇ ನಾವು ಮೇಂಟೈನ್ ಮಾಡ್ತೀವಿ ಅನ್ನೋದಾದರೆ ಸರಿ. ಅದನ್ನು ಬಿಟ್ಟು ನಾವು ಈಗ ನಾವು ನ್ಯಾಚುರಲಾಗಿ ಯಾವ ಥರ ತಿಂತಿದ್ದೋ ಡೈಲಿ ಮನೇಲಿ, ಈಗ ಎಲ್ಲರ ಜೊತೆನೂ ಕೂತ್ಕೊಂಡು ಊಟ ಮಾಡೋದು ಯಾವ ಥರ ಇರುತ್ತೆ, ಸಪ್ರೇಟ್ ನಾವೇ ಮಾಡ್ಕೊಂಡು ಯಾವ ಥರ ಇರುತ್ತೆ, ಆವ ಆ ಥರ ಅನಿಸ್ಬಿಟ್ಟು ನಮ್ಮ ಬಾಡಿ ಇದಕ್ಕೆ ಅಡ್ಜಸ್ಟ್ ಆಗೋದಿಲ್ಲ. ಆವಾಗ ಲೂಸ್ ಮೋಷನ್ ಆಗಿರ್ಬೋದು, ಮತ್ತು ವಾಮಿಟಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯ ಈ ಥರ ಚಾಲೆಂಜ್ನ ತಗೊಂಡು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ನಾವು ಹಂಡ್ರೆಡ್ ಪರ್ಸೆಂಟ್ ನಾನು ಎಫರ್ಟ್ ಹಾಕೋಣ, ಅದ್ರಲ್ಲಿ ನೈಂಟಿ ಪರ್ಸೆಂಟ್ ಆದರೂ ಆಗಿರುತ್ತೆ ಅಲ್ವಾ. ಇವಾಗ ಮನೆಯಲ್ಲಿ ನಮ್ಗೆ ಏನು ಸಿಗುತ್ತೋ, ನಾವು ಡೈಲಿ ಯಾವ ಥರ ಯೂಸ್ ಮಾಡ್ತಿರ್ತೀವೋ ಅದು ಬೆಸ್ಟು ನಮಗೆ. ಯಾಕಂದರೆ ನಾವು ಇರೋ ತನಕ ಅದೇ ರೀತಿ ಊಟ ಮಾಡ್ತಿರ್ತೀವಿ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಆಗಿರೋದ್ರಿಂದ ನಾವು ಈ ಒಂದು ತಿಂಗಳು ಈ ಥರ ನಾವು ಚೆನ್ನಾಗಿರೋದು ಈ ಥರ ಎಲ್ಲ ಬೇರೆ ರೀತಿ ಮಾಡ್ಕೊಬಿಡ್ತೀವಿ ಸಾಮಾನೆಲ್ಲ ತಗೊಬಂದು ಅಂತ ಅಂದರೆ ನಮಗೆ ನೆಕ್ಸ್ಟ್ ಮಂತು ಆ ಆ ರೀತಿ ತಗೊಳ್ಳೋದಕ್ಕೆ ದುಡ್ಡೇ ಇರೋದಿಲ್ಲ. ಇದೆಲ್ಲ ನೋಡಿಕೊಂಡು ನಾವು ಒಂದು ಹೆಲ್ದಿಯಾಗಿ ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಊಟ ಮಾಡ್ತಿದ್ರು, ನಮ್ಮ ಮನೇಲಿ ನಮ್ಗೆ ಯಾವ ರೀತಿ ಊಟ ಅಡ್ಜಸ್ಟ್ ಆಗಿದೆ.
ಇದನ್ನು ಬೇಸ್ ಇಟ್ಕೊಂಡು ಮಾಡ್ತಿರೋದ್ರಿಂದ ನಮಗೆ ಈ ಥರ ನಮಗೆ ನಿಧಾನ ಆದರೂ ಪರವಾಗಿಲ್ಲ, ಒಂದು ಹೆಲ್ದಿಯಾಗಿ ರಿಸಲ್ಟ್ ಬರಬೇಕು ಅಂತ ಅಂದ್ಕೊಂಡು ಮಾಡ್ಕೊಂಡು ಹೋದರೆ ನಮಗೂ ಫ್ರೀ ಅನಿಸುತ್ತೆ. ಒಂದು ಯಾವುದೇ ರೀತಿ ನಾವು ವೆಯ್ಟ್ ಲಾಸ್ ಮಾಡ್ತಿದ್ದೀವಿ ಅನ್ನೋ ಫೀಲೇ ಬರೋದಿಲ್ಲ. ಒಂದು ಸ್ವಲ್ಪ ಸಮಾಧಾನವಾಗಿ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಇರ್ತೀವಿ. ನಾವು ಯಾವಾಗ ಈ ಟೆನ್ ಡೇಸಲ್ಲಿ ನಾನು ಇಷ್ಟು ಲಾಸ್ ಆಗಿಬಿಡ್ಬೇಕು ಅನ್ನೋ ಚಾಲೆಂಜ್ನ ತಗೋತೀವಿ, ಇದೆಲ್ಲರಿಗೂ ವರ್ಕ್ ಆಗೋದಿಲ್ಲ. ಯಾಕೆಂದರೆ ಒಬ್ಬೊಬ್ಬರು ಚಾಲೆಂಜ್ ಅಂತ ಅಂದ ತಕ್ಷಣ ಭಯನೇ ಆಗಿಬಿಡುತ್ತೆ. ಮೊದಲೇ ಚೆನ್ನಾಗಿರ್ತಾರೆ, ಈ ಚಾಲೆಂಜ್ ತಗೋತೀವಿ, ನಾನು ಇಷ್ಟೇ ಮಾರ್ಕ್ಸ್ ತೆಗಿತೀನಿ ಅಂತ ಚಾಲೆಂಜ್ ಯಾವಾಗ ತಗೋತೀವಿ, ಓದಿರೋದು ಮರ್ತೋಗ್ಬಿಟ್ಟು ಅಷ್ಟು ತೆಗಿಯೋದಕ್ಕೂ ಆಗೋದಿಲ್ಲ. ಆಮೇಲೆ ಅದನ್ನು ಬಿಟ್ಟು ಅದು ಯಾವಾಗ ನಾವು ಚಾಲೆಂಜ್ ತ ಅಂತ ಅನ್ಕೋತೀವಿ, ಅದು ನಮ್ಮ ಮೈಂಡಲ್ಲಿ ಅದೇ ನಮಗೆ ಒಂಥರ ಸ್ಟ್ರೆಸ್ ಥರ ಅನಿಸ್ಬಿಡುತ್ತೆ. ಅದೇ ಯಾವಾಗಲೂ ಅದೇ ಓಡ್ತಾ ಇರುತ್ತೆ. ಓ ಇವಾಗ ನಾನು ಚ ಟೆನ್ ಡೇಸ್ ಚಾಲೆಂಜ್ ತಗೋತೀನಿ, ಬೆಳಗ್ಗೆಗೆ ಏನು ಅಡುಗೆ ಮಾಡ್ಕೊಳ್ಳೋದು, ನಾನು ಯಾವ ಥರ ಎಕ್ಸಸೈಸ್ ಮಾಡಬೇಕು, ಇನ್ನೂ ಜಾಸ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆವಾಗ ನಮ್ಮ ಬಾಡಿ ಅದನ್ನು ತಡ್ಕೊಳ್ಳಲ್ಲ. ನಮ್ಮ ನ್ಯಾಚುರಲಾಗಿ ಯಾವ ಥರ ಇರುತ್ತೆ ಅದನ್ನು ಬಿಟ್ಟು ನಾವು ಜಾಸ್ತಿ ಮಾಡಲಿಕ್ಕೆ ಹೋದಾಗ ನಮ್ಮ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯ ಚಾಲೆಂಜಸ್ನ ತಗೊಂಡು ವೆಯ್ಟ್ ಲಾಸ್ ಮಾಡಿಲ್ಲ, ನನಗೆ ಸರಿ ಅಂತಲೂ ಅನಿಸಿಲ್ಲ. ಇವತ್ತಿನ ಟಾಪಿಕ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.